ನರಸಾಪುರ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ನರಸಾಪುರ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ಕೋಲಾರ ತಾಲೂಕಿನ ನರಸಾಪುರದಲ್ಲಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ ನಿಯಮಿತ 2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಸಂಘದ ಅಧ್ಯಕ್ಷರಾದ ಕೆ ಮುನಿರಾಜು, ಉಪಾಧ್ಯಕ್ಷರಾದ ಆರ್ ಶ್ರೀಧರ್ ಮತ್ತು ಆಡಳಿತ ಮಂಡಳಿಯ ನಿರ್ದೇಶಕರು ಉದ್ಘಾಟಿಸಿದರು. ಅಧ್ಯಕ್ಷರಾದ ಕೆಎಂ ಮುನಿರಾಜು ಮಾತನಾಡಿ, ಸಂಘವು 2024-25ನೇ ಸಾಲಿನಲ್ಲಿ 14,34,000 ರುಗಳ ನಿವ್ವಳ ಲಾಭ ಪಡೆದಿದೆ. ಅದೇ ರೀತಿ ನೂತನ ಸಂಘದ ಕಟ್ಟಡ ಮತ್ತು ವಾಣಿಜ್ಯ ಕಟ್ಟಡಗಳು ಶೀಘ್ರ ಉದ್ಘಾಟನೆಗೊಳ್ಳಲಿದ್ದು, ಸಂಘದ ಆರ್ಥಿಕತೆ ಉತ್ತಮವಾಗುತ್ತದೆಂದರು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ನೀಡಿ ಸಂಘದ ಮುಂದಿನ ಗುರಿಗಳ ಬಗ್ಗೆ ವಿವರಿಸಿದರು. ಕಾರ್ಯಕ್ರಮದಲ್ಲಿ ನಿರ್ದೇಶಕರುಗಳಾದ S Suresh, M Mohan Kumar, Ratnamma, Ramesh, B Rajanna, Sriramappa, Ashok, Muniyappa, Venkateshappa, Shrimati Jamuna, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಬಿ ಚಂದ್ರು ಮತ್ತು ಸದಸ್ಯರು ಹಾಜರಿದ್ದರು.
ಅವತ್ತು ಕೆಲವರು ಬಿಲ್ಡಿಂಗ್ ಕಟ್ಟಬೇಕು, ಇದನ್ನ ಚೆನ್ನಾಗಿ ಉದ್ಧಾರ ಮಾಡಬೇಕು, ಒಂದು ಸ್ವಲ್ಪ ಒಳ್ಳೆ ಇದಾಗಬೇಕು ನರಸಾಪುರದಲ್ಲಿ ಅಂತೇಳಿ ಅವತ್ತು ನನಗೆಲ್ಲ ನೀವು ದೊಡ್ಡವರು ಮತ್ತೆ ಎಲ್ಲಾ ಸದಸ್ಯರುಗಳು ನನಗೆ ಹಿತವಚನ ಹೇಳಿದ್ರಿ. ನಾನು ಈ ಸಂಘದ ಅಧ್ಯಕ್ಷನಾದಾಗ 2016ರಲ್ಲಿ ಅವತ್ತು ಬಿಲ್ಡಿಂಗ್ ಕಟ್ಟೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಲೋನ್ಸ್ ಕಡಿಮೆ ಇತ್ತು, ಸುಮಾರು 25 ಲಕ್ಷ ಏನೋ ಲೋನ್ ಇತ್ತು. ಅದನ್ನ 25 ಲಕ್ಷದಿಂದ ಸುಮಾರು 700-800 ಜನಕ್ಕೆ 10 ಕೋಟಿ ರೂಪಾಯಿ ಕೆಸಿಸಿ ಲೋನ್ ಕೊಡಿಸಿದ್ವಿ. ಡಿಸಿಸಿ ಬ್ಯಾಂಕ್ ಆಗ ಚೆನ್ನಾಗಿ ವ್ಯವಹಾರ ಮಾಡ್ತಾ ಇತ್ತು, ಎಷ್ಟು ಬೇಕಷ್ಟು ಸಾಲ ಕೊಟ್ಟರು. ಒಂದು ನೀವೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ಒಂದು 700-800 ಜನಕ್ಕೆ 10 ಕೋಟಿ ಕೆಸಿಸಿ ಸಾಲ ಕೊಡಿಸಿದ್ವಿ. ಆ ಕೆಸಿಸಿ ಸಾಲದಲ್ಲಿ 6.5 ಕೋಟಿ ರೂಪಾಯಿ ತಮ್ಮೆಲ್ಲರಿಗೂ ಮನ್ನಾ ಆಗಿದೆ. ಆಮೇಲೆ ಲೇಟ್ ತಗೊಂಡ್ರೆ ಮನ್ನಾ ಆಗದೆ ಇರ್ಬೋದು. ಈ ಸಂಸ್ಥೆಯಿಂದ ನೀವೆಲ್ಲ ನನಗೆ ಸಹಕಾರ ಕೊಟ್ಟಿದ್ರಿಂದ 6.5 ಕೋಟಿ ರೂಪಾಯಿ ನಮ್ಮ ಸೊಸೈಟಿ ಜನಕ್ಕೆ ಅನುಕೂಲ ಆಗಿದೆ. ಆದ ನಂತರ ಹೆಣ್ಮಕ್ಳಿಗೆ ನಾವು ಒಂದೆರಡು ಮೂರು ವರ್ಷದಿಂದ ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ಹಿಂದೆ ಸುಮಾರು ಒಂದು 40 ಕೋಟಿ ತನಕ ಬಡ್ಡಿ ರಹಿತ ಸಾಲ ಕೊಟ್ವಿ. ಅದು ಎಲ್ಲ ರಿಕವರಿ ಆಯ್ತು. ಅದರಿಂದನೂ ಒಂದ್ ಸ್ವಲ್ಪ ನಮ್ಗೆ ಬಡ್ಡಿ ಬಂತು, ಚೆನ್ನಾಗಿ ವರ್ಕೌಟ್ ಆಗಿ ವ್ಯವಹಾರ ಮಾಡ್ಕೊಂಡು ಹೋದ್ವಿ.
ಈಗ ಡಿಸಿಸಿ ಬ್ಯಾಂಕ್ ಅನಿವಾರ್ಯ ಕಾರಣಗಳಿಂದ ಅಲ್ಲಿ ಸಾಲ ಕೊಡೋದು ನಿಲ್ಲಿಸಿರೋದ್ರಿಂದ ಹೆಣ್ಮಕ್ಳು ನಾವು ಸಾಲ ಕೊಡಕ್ ಆಗ್ತಾ ಇಲ್ಲ. ಅದರಿಂದ ಹೆಣ್ಮಕ್ಳ ವ್ಯವಹಾರ ಕಡಿಮೆ ಆಗಿದೆ. ಆ ವ್ಯವಹಾರ ಕಡಿಮೆ ಆಗಿರೋದ್ರಿಂದ ಮುಂದೆ ಒಂದು ದಿವಸ ಡಿಸಿಸಿ ಬ್ಯಾಂಕ್ ಚೆನ್ನಾಗಿ ಆದಾಗ ಮತ್ತೆ ಹೆಣ್ಮಕ್ಳಿಗೂ ಸಾಲ ಕೊಡೋಣ. ಹೊಸದಾಗಿ ಸುಮಾರು ಜನ ರೈತರು ಸಾಲ ಬೇಕು ಅಂತೇಳಿ ಅಪೇಕ್ಷೆ ಪಟ್ಟಿದ್ದೀರಾ, ಮತ್ತೆ ಇಲ್ಲಿ ಅರ್ಜಿಗಳು ಕೊಟ್ಟಿದ್ದೀರಾ. 3-4 ವರ್ಷದಿಂದ ಕೆಸಿಸಿ ರೈತರಿಗೆ ಹೊಸ ಸಾಲ ಕೊಡಕ್ಕೆ ಅವಕಾಶ ಆಗ್ತಾ ಇಲ್ಲ. ಬಂದಾಗ ಅವಕಾಶ ಮಾಡೋಣ. ಆಮೇಲೆ ಈ ಇನ್ನ 2 ತಿಂಗಳ ಒಳಗಡೆ ಈ ಬಿಲ್ಡಿಂಗ್ ಎಲ್ಲ ಏನೇನು ಕೆಲಸ ಖಾಲಿ ಇದೆ ಅದನ್ನೆಲ್ಲ ಮುಗಿಸಿ ಕಂಪ್ಲೀಟ್ ಮಾಡಿ ನಮ್ಮ ಅವಧಿನಲ್ಲೇ ಈಗ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಎಲ್ಲ 40 ಹಳ್ಳಿ ರೈತರನ್ನು ಇಲ್ಲಿ ಕರೆಸಿ ಒಂದು ಸಹಕಾರ ಹಬ್ಬ ಟೈಪ್ ಮಾಡಿ ಬಿಲ್ಡಿಂಗ್ ಇನಾಗ್ರೇಷನ್ ಮಾಡ್ಬೇಕು ಅಂತೇಳಿ ಅನ್ಕೊಂಡಿದ್ವಿ. ಅದಕ್ಕೂ ನೀವೆಲ್ಲರೂ ಇವತ್ತು ನಮ್ಮಲ್ಲಿ 1000 ಜನ ಸಾಲ ತಗೊಂಡಿರೋದು, 200 ಜನ ಮಾತ್ರ ಬಂದಿದ್ರು, 200-250 ಜನ, ಇನ್ನೂ 600-700 ಜನ ಬಂದಿಲ್ಲ. ಮತ್ತೆ ನಾನ್ ಲೋನೀಸು 3000 ಜನ ಇದ್ದಾರೆ. ನಾನ್ ಲೋನೀಸ್ ಅಲ್ಲಿ ಒಂದು 50-60 ಜನ ಏನೋ ಬಂದಿದ್ದೀರಾ. ಅವತ್ತಿನ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಇಲ್ಲಿ ಸಹಕರಿಸಿ. ಆಮೇಲೆ ಇಲ್ಲಿ ಈ ಬಿಲ್ಡಿಂಗ್ ಕಟ್ಟಬೇಕಾದ್ರೆ 10ನೇ ವರ್ಷದಲ್ಲಿ ಏನ್ ಹೇಳಿದ್ರು, ಅವತ್ತಿಂದ ಪ್ರತಿ ವರ್ಷನೂ ನಾವು 5 ವರ್ಷದಿಂದ ಹೊಸ ಬಿಲ್ಡಿಂಗ್ ಅಲ್ಲಿ ನಾನು ಜನರಲ್ ಬಾಡಿ ಮಾಡ್ತೀನಿ, ಹೊಸ ಬಿಲ್ಡಿಂಗ್ ಅಲ್ಲಿ ಜನರಲ್ ಬಾಡಿ ಮಾಡ್ತೀವಿ ಅಂತ ಹೇಳಿ 5 ವರ್ಷದಿಂದ ಮಾಡಕ್ಕಾಗ್ಲಿಲ್ಲ. ಈ 10ನೇ ವರ್ಷದಲ್ಲಿ ಕಡೆ ವರ್ಷದಲ್ಲಾದ್ರೂ ಅವಕಾಶ ಸಿಕ್ತು. ನಿಮ್ಮೆಲ್ಲ ಸಹಕಾರದಿಂದ ನೀವೇನೇ ಮಾಡಿದ್ರು ಇನ್ನೂ ಕೆಲಸ ಇದೆ. ಇದೇ ಬಿಲ್ಡಿಂಗ್ ಅಲ್ಲಿ ನಾವು ಇದು ಸರ್ವಸದಸ್ಯರ ವಾರ್ಷಿಕ ಮಹಾಸಭೆ ಮಾಡಬೇಕು ಅಂತ ಅಂದ್ಕೊಂಡು ಅದನ್ನು ಎರಡು ಒಂದೇ ಸಾರಿ ಮಾಡೋಣ ಅಂತೇಳಿ ನಾವು ARಗೆ ಒಂದು ಲೆಟರ್ ಬರೆದ್ವಿ, ಸಹಕಾರ ಇಲಾಖೆ ಉಪನಿಬಂಧಕರಿಗೆ. ಅವರು ಪರ್ಮಿಷನ್ ಕೊಡ್ಲಿಲ್ಲ. ನೀವೇನಿದ್ರು ಸೆಪ್ಟೆಂಬರ್ 25ಕ್ಕೆ ಮುಗಿಸ್ಬೇಕು, ಇಲ್ಲ ಅಂದ್ರೆ ಬೋರ್ಡ್ ಸೂಪರ್ ಸೈಡ್ ಆಗುತ್ತೆ, ನೀವು ಸಿಂಪಲ್ ಆಗಿ ಮುಗಿಸ್ಬಿಡಿ, ಆಮೇಲೆ ಬೇಕಾದ್ರೆ ನೀವು ಬಿಲ್ಡಿಂಗ್ ಇನಾಗ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆದ್ರಿಂದ ಇವತ್ತು ನಾವು ಸಿಂಪಲ್ ಆಗಿ ಕಾರ್ಯಕ್ರಮ ಮಾಡ್ಕೊಂತಾ ಇದ್ವಿ.
50 ಪೈಸೆ. ಖರ್ಚು. ಸದಸ್ಯರಿಗೆ 32,72,200 ರೂಪಾಯಿ. ಸದಸ್ಯರಿಗೆ ಸಾಲಗಳು 9,79,20,000 ರೂಪಾಯಿ. ಠೇವಣಿಗಳು 1,50,50,426 ರೂಪಾಯಿ. ಬ್ಯಾಂಕುಗಳ ಖಾತೆ 21,28,82,584 ರೂಪಾಯಿ 50 ಪೈಸೆ. ಜಿಲ್ಲಾ ಬ್ಯಾಂಕ್ ಸಾಲಗಳು 11,34,23,445 ರೂಪಾಯಿ. ಖರೀದಿ ಮತ್ತು ವೆಚ್ಚ ಇಲ್ಲ. ಜವಾಬ್ದಾರಿ ಲೆಕ್ಕ 3,95,241 ರೂಪಾಯಿ. ಇತರ ಲೆಕ್ಕ 15,04,898 ರೂಪಾಯಿ.